ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ಬಾರಾ ಕಮಾನದ ಬಗ್ಗೆ ನೋಡೋಣ. ಇದು ಭಾರತದ ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆಯ ಕೇಂದ್ರ ಭಾಗದಲ್ಲಿ ಕಂಡುಬರುತ್ತದೆ. ಇವಾಗ ನಿಮಗೆ ವಿಡಿಯೋದಲ್ಲಿ ಕಾಣುತ್ತಿರುವುದು ವಿಜಯಪುರದ K S R T C bus stand. ಈ K S R T C bus ಸ್ಟ್ಯಾಂಡಿಂದ ನೇರವಾಗಿ ಬಸವೇಶ್ವರರ ವೃತ್ತದ ಕಡೆಗೆ ಒಂದು ಕಿಲೋಮೀಟರ್ದವರೆಗೆ ಹೋಗಬೇಕು. ಅಂದಾಜು ಒಂದು ಕಿಲೋಮೀಟರ್ದವರೆಗೆ ಹೋಗಬೇಕು. ಬಸವೇಶ್ವರ ವೃತ್ತದ ಪೆಟ್ರೋಲ್ ಬಂಕ್ ಹತ್ತಿರದ ಪಕ್ಕದಲ್ಲಿ ಹೋಗುವ ದಾರಿಯಲ್ಲಿಯೇ, ಅಂದರೆ ಅಲ್ಲಿಯೇ ಸಮೀಪ ಈ ಬಾರಾ ಕಮಾನ ಕಂಡುಬರುತ್ತದೆ. ಈ ಬಾರಾ ಕಮಾನದ ಮೊದಲ ಹೆಸರು ಅಲಿ ರೋಜಾ, ನಂತರ ಇದಕ್ಕೆ ಬಾರಾ ಕಮಾನ್ ಎಂದು ಕರೆಯಲಾಗುತ್ತದೆ. ಬಾರಾ ಕಮಾನ್ ಎಂದರೆ ಹನ್ನೆರಡು ಕಮಾನುಗಳು ಎಂದರ್ಥ. ಇದು ಇಸ್ಲಾಮಿಕ್ ವಾಸ್ತುಶಿಲ್ಪದ ಶೈಲಿಯನ್ನು ಪ್ರದರ್ಶಿಸುತ್ತದೆ. ಬಿಜಾಪುರದ ಹೃದಯ ಭಾಗದಲ್ಲಿ, ಅಂದರೆ ಮಧ್ಯಭಾಗದಲ್ಲಿ ಒಂದು ದೊಡ್ಡ ಚೌಚ ಚೌಚೌಕಾರದ ಸ್ಮಾರಕವನ್ನು, ಅಂದರೆ ಮುಖ್ಯ ಬಜಾರಿನಲ್ಲಿ ನಿರ್ಮಿಸಲಾಗಿದೆ. ಇದನ್ನು ಎರಡನೇ ಅಲಿ ಆದಿಲ್ ಶಹಾ ನಿರ್ಮಿಸಿದನು. ಸಮಾಧಿಯ ಸುತ್ತಲೂ ಹನ್ನೆರಡು ಕಮಾನುಗಳನ್ನು ಲಂಬವಾಗಿ ಮತ್ತು ಅಡ್ಡಲಾಗಿ ಇರಿಸುವ ಒಂದು ಯೋಜನೆಯನ್ನು ಹಾಕಿಕೊಳ್ಳಲಾಗಿತ್ತು. ಈ ಎರಡನೇ ಆದಿಲ್ ಶಹನ ಕಾಲ ಹದಿನಾರು ನೂರ ಐವತ್ತಾರರಿಂದ ಹದಿನಾರು ನೂರ ಎಪ್ಪತ್ತೆರಡು, ಅಂದರೆ ಈತನ ಹದಿನಾರು ವರ್ಷಗಳ ಆಳ್ವಿಕೆಯ ಕಾಲದಲ್ಲಿ ಈ ಒಂದು ಅಲಿ ರೋಜಾವನ್ನು ಕಟ್ಟಲು ಪ್ರಾರಂಭಿಸಿದನು. ಆದರೆ ಆತನ ದೌರ್ಭಾಗ್ಯದಿಂದ ಅದು ಪೂರ್ತಿಯಾಗಲಿಲ್ಲ. ಅರೆ ಕೆಲಸಕ್ಕೆ ಪರ್ಯಾಯವಾಗಿ ಬಾರಾಕಮಾನ್ ಆಯಿತೆಂದು ಹೇಳಲಾಗುತ್ತದೆ. ಈ ಅಲಿ ರೋಜಾವನ್ನು ಶಾ ನವಾಜ್ ಖಾನ್ ಅವರು ಬಾರಾಕಮಾನ್ ಎಂದು ಬದಲಾಯಿಸಿದರೆಂದು ಹೇಳಲಾಗುತ್ತದೆ. ಏಕೆಂದರೆ ಇದು ಅವರ ಆಳ್ವಿಕೆಯಲ್ಲಿ ನಿರ್ಮಿಸಲಾದ ಹನ್ನೆರಡನೇ ಸ್ಮಾರಕವಾಗಲಿದೆ. ಅದಕ್ಕಾಗಿ ಇದನ್ನು ಹನ್ನೆರಡನೇ ಸ್ಮಾರಕ ಎಂದು ಕರೆಯಲಾಗುತ್ತದೆ. ಈ ವೇದಿಕೆಯು, ಅಂದರೆ ಈ ಸ್ಮಾರಕದ ಕಟ್ಟಡ ವೇದಿಕೆಯು ಸುಮಾರು ಇಪ್ಪತ್ತು ಅಡಿ ಎತ್ತರವಿದೆ. ಈ ಸ್ಮಾರಕದ ನೆಲಮಾಳಿಗೆಯು ಎರಡು ನೂರ ಹದಿನೈದು ಚದುರ ಅಡಿಯ, ಅಂದರೆ ಅರವತ್ತಾರು ಮೀಟರ್ ಎತ್ತರದ ವೇದಿಕೆಯ ಮೇಲೆ ಈ ಒಂದು ಸ್ಮಾರಕವನ್ನು ನಿರ್ಮಿಸಲಾಗಿದೆ.
ಆದರೆ ಗೋಳಗುಮ್ಮಟವು ನೂರ ಐವತ್ತೆಂಟು ಚದುರಡಿ ಮಾತ್ರ ಇದೆ. ಈ ವೇದಿಕೆಯ ಮಧ್ಯದಲ್ಲಿ ಎತ್ತರಿಸಿದ ವೇದಿಕೆಯ ಮೇಲೆ ಎರಡನೇ ಅಲಿ ಆದಿಲ್ ಶಹಾ ಮತ್ತು ಆತನ ಮಡದಿ ಚಂದ್ ಚಂದ್ ಬೀಬಿ ಮತ್ತು ಆತನ ಕುಟುಂಬದವರ ಸಮಾಧಿ ಕಲ್ಲುಗಳಿವೆ. ಈ ಸಮಾಧಿಗಳ ನೆಲಮನೆಯೊಳಗಿದ್ದು ಅದಕ್ಕೆ ಪೂರ್ವದ ಕಡೆಯಿಂದ ಬಾಗಿಲಿದೆ. ಇದು ಪೂರ್ಣಗೊಂಡಿದ್ದರೆ ವಿಜಾಪುರದಲ್ಲಿಯೇ ಅತ್ಯಂತ ಭವ್ಯವಾಗಿರ್ತಕ್ಕಂಥ ಸ್ಮಾರಕ ಇದಾಗುತ್ತಿತ್ತು. ಸುಮಾರು ಮುನ್ನೂರು ವರ್ಷಗಳಿಂದ ಹವಾಗುಣದ ವೈಪರೀತ್ಯಕ್ಕೆ ಒಳಗಾಗಿದ್ದರೂ ಕಮಾನುಗಳಿರುವ ಚಾವಣಿ ಇಲ್ಲದ ಈ ಸ್ಮಾರಕವು ಇನ್ನೂ ಸುಸ್ಥಿತಿಯಲ್ಲಿದೆ. ಅಂದರೆ ಆಗ ಎಷ್ಟು ಉತ್ತಮ ವಸ್ತುಗಳನ್ನು ಕಟ್ಟಲು ಕಟ್ಟಡವನ್ನು ಕಟ್ಟಲು ಉಪಯೋಗಿಸುತ್ತಿದ್ದರು ಎಂಬುದನ್ನು ನಾವು ತಿಳಿದುಕೊಳ್ಬೋದು. ಅಂದರೆ ಇದೊಂದು ನಮಗೆ ಒಂದು ಒಳ್ಳೆಯ ನಿದರ್ಶನ ಅಂತೇಳಿ ಹೇಳ್ಬೋದು. ವಿಜಯಪುರ ನಗರದಲ್ಲಿಯೇ ಅತ್ಯಂತ ಭವ್ಯ ಕಟ್ಟಡಗಳಲ್ಲಿ ಈ ಬಾರಾ ಕಮಾನವು ಕೂಡ ಒಂದಾಗಿದೆ ಅಂಥೇಳಿ ಹೇಳ್ಬೋದು. ಕಪ್ಪು ಶಿಲೆಯಲ್ಲಿ ಅಪೂರ್ಣವಾದ ಕಮಾನುಗಳಿಂದ ನಿರ್ಮಿಸಲಾದ ಈ ಸ್ಮಾರಕಕ್ಕೆ ಸಿಮೆಂಟ್ ಬದಲಾಗಿ ಕಬ್ಬಿಣದ ಕೊಂಡಿಗಳನ್ನು, ಅಂದರೆ ಉಂಗುರಗಳನ್ನು ಬಳಸಲಾಗಿದೆ. ಎರಡನೇ ಅಲಿ ಆದಿಲ್ ಶಹಾ ಈ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಲಿಕ್ಕೆ ಉದ್ದೇಶವನ್ನು ಇಟ್ಟುಕೊಂಡಿದ್ದು ಏನಪ್ಪ ಅಂತಂದರೆ, ತನ್ನ ಈ ಒಂದು ಸಮಾಧಿ ಅಥವಾ ಗೋರಿ ತನ್ನ ತಂದೆಯ ಸಮಾಧಿಯಾದ ಗೋಳಗುಮ್ಮಟಕ್ಕಿಂತಲೂ ಗಾತ್ರದಲ್ಲಿ ಹಿರಿದಾಗಬೇಕು ಎಂಬುದಾಗಿತ್ತು. ಈ ಸಮಾಧಿಯ ಅಂದರೆ ಬಾರಾಕಮಾನದ ನೆರಳು ಗೋಳಗುಮ್ಮಟದ ಮೇಲೆ ಬೀಳಬೇಕು ಎಂಬುದಾಗಿತ್ತು. ಅಂತಹ ಒಂದು ಬಹುದೊಡ್ಡ ಪ್ರಮಾಣದಲ್ಲಿ ಈ ಒಂದು ಸ್ಮಾರಕವನ್ನು ನಿರ್ಮಿಸಲಾಗಿತ್ತು. ಈ ಬಾರಾಕಮಾನ ಪೂರ್ಣಗೊಳ್ಳುವ ಮೊದಲು ಅವನ ಸ್ವಂತ ತಂದೆ ಮೊಹಮ್ಮದ್ ಆದಿಲ್ ಶಹಾ ಮಗನಾಗಿರ್ತಕ್ಕಂಥ ಎರಡನೇ ಆದಿಲ್ ಶಹಾನನ್ನು ಕೊಲೆ ಮಾಡಿದನೆಂದು ಹೇಳಲಾಗುತ್ತದೆ. ಬಾರಾಕಮಾನ ನಿರ್ಮಾಣವಾದರೆ ಗೋಲ್ ಗುಂಬಜದ ವಾಸ್ತುಶಿಲ್ಪದ ವೈಭವ ಕಡಿಮೆಯಾಗುತ್ತಿತ್ತು. ಆದ್ದರಿಂದ ಕೊಲೆ ಮಾಡಲ್ಪಟ್ಟನೆಂದು ಶಂಕಿಸಲಾಗಿದೆ. ಹೀಗಾಗಿ ಈ ಒಂದು ಸ್ಮಾರಕ ಪೂರ್ಣಗೊಳ್ಳಲಿಲ್ಲ. ಹೀಗಾಗಿ ಅದು ಅಪೂರ್ಣವಾಗಿ ಉಳಿದುಕೊಂಡಿತು. ಒಟ್ಟಿನಲ್ಲಿ ಇದೊಂದು ಪ್ರಸಿದ್ಧ ಐತಿಹಾಸಿಕವಾಗಿರ್ತಕ್ಕಂಥ ಸ್ಮಾರಕ ಎಂದು ಹೇಳಬಹುದು. ಒಂದು ವೇಳೆ ಈ ಒಂದು ಸ್ಮಾರಕ ಬಾರಾಕಮಾನ ಪೂರ್ಣಗೊಂಡಿದ್ದರೆ ಇಡೀ ಪ್ರಪಂಚದಲ್ಲಿಯೇ ಅದೊಂದು ಅದ್ಭುತವಾದ ಕಟ್ಟಡಗಳಲ್ಲಿ ಒಂದಾಗುತ್ತಿತ್ತು. ಈ ಸ್ಮಾರಕದ ಸುತ್ತಲೂ ವಿಶಾಲವಾಗಿರ್ತಕ್ಕಂಥ, ಸುಂದರವಾಗಿರ್ತಕ್ಕಂಥ ಉದ್ಯಾನವನದೆ. ಈ ಸ್ಮಾರಕವು ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತದೆ, ನೋಡುಗರನ್ನು ತುಂಬ ಆಕರ್ಷಿಸುತ್ತದೆ. ದಯವಿಟ್ಟು ಎಲ್ಲರೂ ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಾಮೆಂಟ್ಸ್ಗಳನ್ನು ಮಾಡಿರಿ ಎಂದು ಹೇಳುತ್ತಾ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.